ದಿನ ಅರವತ್ತೊಂಬತ್ತು ಮತ್ತು ಎಪ್ಪತ್ತರ ಒಂದು ಕ್ವಿಕ್ ಅಪ್ಡೇಟ್. ಎರಡು ದಿನ ಕೂಡ ವಾಕಿಂಗ್ ಮುಗಿಸ್ಕೊಂಡಿದ್ದೀನಿ. ಎಪ್ಪತ್ತೈದು ದಿನದ ಒಂದು Weight Loss ಚಾಲೆಂಜ್ ಏನು ತಗೊಂಡಿದ್ದೆ ಅದರ ಕೊನೆ ವಾರ ಇದು. ಟಾರ್ಗೆಟ್ ಸಣ್ಣದಾಗಿದ್ದರೂ ವೆಯ್ಟ್ ಸ್ಟಕ್ ಆಗಿದೆ, ಜೊತೆಯಲ್ಲಿ ಪೀರಿಯಡ್ ಸ್ಟಾರ್ಟ್ ಆಗಿದೆ. ಯೂಶ್ವಲಿ ಪೀರಿಯಡ್ಸಲ್ಲಿ ನನಗೆ ಬ್ಲೋಟಿಂಗ್ ಇರುತ್ತೆ, ಅಂದರೆ ಹೊಟ್ಟೆ ಎಲ್ಲ ಸ್ವಲ್ಪ ಉಬ್ಬರಿಸಿದಂಗೆ ಇರುತ್ತೆ. ಅಟ್ಲೀಸ್ಟ್ ಒಂದು ಒಂದು ಕಾಲು ಇಂಚಷ್ಟು ಜಾಸ್ತಿ ಅನಿಸುತ್ತೆ ನನ್ನ ನಾರ್ಮಲ್ ಮೆಷರ್ಮೆಂಟ್ಗಿಂತ. ಆ್ಯಂಡ್ ವೆಯ್ಟ್ ಕೂಡ ಇನ್ಕ್ರೀಸ್ ಆಗುತ್ತೆ. ಲಕ್ಕಿಲಿ ವೆಯ್ಟ್ ಇನ್ಕ್ರೀಸ್ ಆಗಿಲ್ಲ, ಯಾಕಂದರೆ ಕಂಪ್ಲೀಟ್ ಡಯಟಲ್ಲಿದ್ದೀನಿ. ಒನ್ ಮೀಲ್ ಎ ಡೇ ಪ್ಲಾನಲ್ಲಿದ್ದೀನಿ, ಅಂದರೆ ದಿನಕ್ಕೆ ಒಂದೇ ಹೊತ್ತು ನಾನು ಊಟ ಮಾಡ್ತಾ ಇರೋದು, ಬಟ್ ಸ್ವಲ್ಪ ಹೈ ಕ್ಯಾಲರೀಸ್ನ ಕನ್ಸ್ಯೂಮ್ ಮಾಡ್ತಾ ಇದ್ದೀನಿ. ಸೊ ವೆಯ್ಟು ಮೇಂಟೈನ್ ಇದೆ, ರೆಡ್ಯೂಸ್ ಆಗ್ತಾ ಇಲ್ಲ. ನೋಡೋಣ ಅಟ್ಲೀಸ್ಟ್ ಎರಡು ಮೂರು ದಿನ ಆದಮೇಲೆ.
ಯಾವುದಾದ್ರೂ ಒಂದು ಹಣ್ಣು ತಿನ್ನೋದ್ರಿಂದ ಈ ಫಾಸ್ಟಿಂಗ್ನ ನಾನು ಬ್ರೇಕ್ ಮಾಡ್ತೀನಿ. ಎರಡು ಗಂಟೆ ಟೈಮ್ ನನ್ನ ಈಟಿಂಗ್ ವಿಂಡೋ ಇರುತ್ತೆ. ಇದರಲ್ಲಿ ಸಿಹಿಗೆಣಸು ತೊಗೊಂಡಿದ್ದೀನಿ, ಚಿಕನ್ ತೊಗೊಂಡಿದ್ದೀನಿ, ವೆಜಿಟೇಬಲ್ಸ್ ತುಂಬ ಇದೆ, ಕಾರ್ನ್ ಇದೆ. ತುಂಬ ಸಣ್ಣ ಪ್ರಮಾಣದಲ್ಲಿ ರೈಸ್ ತೊಗೊಂಡಿದ್ದೀನಿ, ಹಾಗೆ ಸ್ವೀಟ್ ಕೂಡ ತಿಂದಿದ್ದೀನಿ. ತುಂಬ ಹಸಿವು ಅನಿಸಿದಾಗ ಮಧ್ಯ ಬ್ಲ್ಯಾಕ್ ಕಾಫಿ ಕುಡಿತೀನಿ. ಎರಡನೇ ದಿನ ಕೂಡ ನಾನು ಉಪವಾಸ ಬ್ರೇಕ್ ಮಾಡಿದ್ದು ಒಂದು ಹಣ್ಣು ತಿಂದ್ಬಿಟ್ಟು, ಅದಾದಮೇಲೆ ತುಂಬ ವೆಜಿಟೇಬಲ್ಸ್, ಸಿಹಿಗೆಣಸು ಜೊತೆಯಲ್ಲಿ ಒಂದು ಸಣ್ಣ ಚಪಾತಿ ತಿಂದಿದ್ದೀನಿ. ನಾನು ಅಂದ್ಕೊಂಡಷ್ಟು ಸ್ಟ್ರಿಕ್ಟಾಗಿ ಹೋಗ್ತಾ ಇಲ್ಲ. ಆ್ಯಕ್ಚುಲಿ ಆ ಎರಡು ಗಂಟೆ ಮಿಲ್ ಪ್ಲ್ಯಾನ್ ಆದಮೇಲೆ ಏನೂ ತಿನ್ನಬಾರ್ದು, ಬಟ್ ನಂಗೆ ಕಂಟ್ರೋಲ್ ಆಗ್ತಾ ಇಲ್ಲ, ಮಧ್ಯೆ ಮಧ್ಯೆ ಏನಾದರೂ ತಿಂತಾ ಇದ್ದೀನಿ. ಅಟ್ಲೀಸ್ಟ್ ಮೂರನೇ ದಿನಕ್ಕೆ ಸ್ಟ್ರಿಕ್ಟಾಗಿ ಫಾಲೋ ಮಾಡ್ತೀನಿ. ಸೊ ಈ ಒಂದು ಪ್ರಯತ್ನ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ಡೈಲಿ ಅಪ್ಡೇಟ್ ಕೊಡ್ತಾ ಇರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ನಮಸ್ತೆ.